ಈಗ ನೋಡಿ, ನಾನು ಗುಳಂಬ ಮಾಡ್ತಾಯಿದ್ದೀನಿ. ಹೋದ ಸಲ ನಾನು ಹೆರೆದು ಹೋಳು ಮಾಡಿ ಮಾಡಿದ್ದೆ, ಈ ಸಲ ನಾನು ಹೆರೆದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಿಷ್ಟು ತೊಗೊಂಡಿದ್ದೀನಿ, ಇದು ಇಷ್ಟು ಹುಡಿ ತೊಗೊಂಡಿದ್ದೀನಿ ಇದನ್ನೇ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಕೂಡಿಸ್ತಾ ಇದ್ದೀನಿ ನಾನು. ಮತ್ತು ಒಂಚೂರು ಏಲಕ್ಕಿ ಪುಡಿನೂ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಬೆಲ್ಲ ನೀರಾಗುವವರೆಗೆ ಏನಾಗಬೇಕು, ಸ್ವಲ್ಪ ಎಳೆ ಪಾಕ ಬರುವವರೆಗೂ ಇದನ್ನು ಕುದಿಸ್ತಾ ಇರಬೇಕು. ನೀವು ಬೆಲ್ಲ ಅಂದಾಜು ಮೇಲೆ ನೋಡಿ ಹಾಕೋರು ನೀವು. ಮಾವಿನಕಾಯಿ ಹುಳಿ ಹೆಂಗಿರ್ತಾವೆ ಅದ್ರ ಮೇಲೆ ಬೆಲ್ಲ ಹೋಗ್ತದೆ. ನಿಮ್ಗೆ ಒಂದು ಸ್ವಲ್ಪ ಹುಳಿ ಮಾತ್ರ ಬೇಕಾಗಿತ್ತಂದ್ರೆ ಬೆಲ್ಲ ಕಡಿಮೆ ಹಾಕಿರಿ, ಸ್ವಲ್ಪ ಸ್ವೀಟ್ ಬೇಕಾಗಿತ್ತು ಅಂದ್ರೆ ಬೆಲ್ಲ ಜಾಸ್ತಿನೂ ಹಾಕ್ಬೋದು. ಈಗ ನಾನು ಒಂದಕ್ಕೆ 2 ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಸಾರಿ, 2 ತುರಿಗೆ 1 ಬೆಲ್ಲ ಹಾಕಿದ್ದೀನಿ. ಈಗ ಇದನ್ನೇನು ಮಾಡ್ತೀನಿ, ಕುದಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಇದು. ಕುದ್ದು ಕುದ್ದು ಕುದ್ದುದೇನಾಗಬೇಕು, ಒಂದು ಸ್ವಲ್ಪ ಎಲ್ಲ ಮಾಡ್ಕೋಬೇಕು. ಬೇಕಂದ್ರೆ ಇದಕ್ಕೆ ಡ್ರೈ ಫ್ರೂಟ್ಸು ಹಾಕ್ಬಾರ್ದು. ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಡ್ರೈ ಫ್ರೂಟ್ಸ್ ಏನೂ ಹಾಕ್ತಾಯಿಲ್ಲ. ಕೊನೆಗೆ ಇದಕ್ಕೆ ಏಲಕ್ಕಿ ಪುಡಿ ಆ್ಯಡ್ ಮಾಡ್ತೀನಿ. ಮೊದಲೇ ಹಾಕಿಬಿಟ್ರೆ ಅದು ಕಹಿ ಆಗ್ತದೆ. ಈಗ ನೋಡ್ತಾ ಇರಿ ನೀವು, ತೋರಿಸ್ತಾ ಹೋಗ್ತೀನಿ ನಾನು ಇದನ್ನು ಹೆಂಗೆ ಎಷ್ಟು ಮಟ್ಟಿಗೆ ನೀವು ಇದು ಕುದಿಸ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಸ್ವಲ್ಪ ನೀರು ಹಚ್ಚಿಲ್ಲ ನಾ ಈ ಸಲ ಇದಕ್ಕೆ. ನೋಡಿ ಈಗ ಈ ಇಷ್ಟ ಆಗಬೇಕಿದು. ಇದು ಕರೆಕ್ಟ್ ಇದು ಜಾಮ್ ಥರ ಆಗಿದೆ. ಇದಕ್ಕೆ ನಾವು ಜಾಮು ಅನ್ಬೋದು, ನಾವು ಮತ್ತು ಗುಳಂಬ ಅಂತೀವಿ ಇದಕ್ಕೆ, ಮಾವಿನಕಾಯಿ ಗುಳಂಬ. ಆದಷ್ಟು ಈ ಮಾವಿನಕಾಯಿ ಗುಳಂಬ ಗೋವು ಮಾವಿನಕಾಯಿಂದ ಮಾಡಿದರೆ ಚಲೋ, ಭಾಳ ಹುಳಿ ಇರೋದಿಲ್ಲಲ್ಲ. ಅದಕ್ಕೆ ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. Thanks for watching my video. Thank you, thank you very much. ನೋಡಿ, ಇದು ನಾನು ಇದರಲ್ಲಿ ಹಾಕಿಟ್ಟಿದ್ದೀನಿ ಗುಳಂಬ. ಈ ಥರ ನೀವು ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡ್ರೆ ಭಾಳ ದಿನ ಉಳಿತದೆ ಅಷ್ಟೇ. ಅದು ಇದಕ್ಕಂತೂ ನೀರೇ ಹೆಚ್ಚಿರೋದಿಲ್ಲಲ್ಲ, ನೀರು ಹಚ್ಚಲಿಲ್ಲ ಅಂದ್ರೆ ಅಂತೂ ಕೆಡೋದೇ ಇಲ್ಲ. ಈ ಥರ ನೀವು ಮಾಡ್ಕೊಂಡು ನೋಡಿರಿ.